ಐನೂರು ವರ್ಷದ ಹೋರಾಟ, ಮೂರುವರೆ ಲಕ್ಷ ಹಿಂದೂಗಳ ಬಲಿದಾನ, ಎಪ್ಪತ್ತೈದಕ್ಕೂ ಹೆಚ್ಚು ಯುದ್ಧಗಳು ನಡೆದಿದೆ ಒಂದು ಶ್ರೀರಾಮ ಮಂದಿರದ ಪ್ರಾರ್ಥ ಸ್ಥಾಪನೆಗಾಗಿ. ಜಗತ್ತೇ ಆಶ್ಚರ್ಯ ಪಡ್ತಾ ಇದೆ, ಇದೇನು ಭಾರತೀಯರಿಗೆ ಹುಚ್ಚ, ಒಂದು ದೇವಸ್ಥಾನಕ್ಕೋಸ್ಕರ ಇಷ್ಟು ಪ್ರಾಣಾರ್ಪಣೆ ಆಗಿದೆ, ಇಷ್ಟು ಹೋರಾಟಗಳು. ಅಯೋಧ್ಯೆಯಲ್ಲಿ ಆಯಾ ಸೀಮಿತ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿತ್ತು ಅಯೋಧ್ಯೆಯ ಹೋರಾಟ, ರಾಮ ಮಂದಿರದ ಹೋರಾಟ. ಯಾವಾಗ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇದನ್ನ ಕೈಗೆ ತಗೊಂಡು ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸ್ಬೇಕು ಅಂದ್ಬಿಟ್ಟು ಹೋರಾಟ ಶುರು ಮಾಡ್ತು. ಕೇವಲ ಮೂವತ್ತು ಮೂವತ್ತೈದು ವರ್ಷದಲ್ಲಿ ಭವ್ಯವಾದ ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿದೆ. ಬಂಧುಗಳೇ, ಯಾವಾಗ ಯಾವಾಗ ಹಿಂದೂ ಸಮಾಜ ತನ್ನ ಲೋಪದೋಷಗಳಿಂದ ಜಾತಿ, ಅಸ್ಪೃಶ್ಯ ಅಸ್ಪೃಶ್ಯ ಒಡೆದು ಹೋಗಿದೆ, ಅವಾಗೆಲ್ಲ ನಾವು ಬೇರೆಯವರ ಗುಲಾಮಗಿರಿಗೆ ಒಳಗಾಗಿದ್ದೀವಿ. ಭಾರತ ಮಾತೆಯನ್ನ ಜಗತ್ತಿನ ಗುರುವಾಗಿ ನಾವು ಕಾಣಬೇಕು ಅಂದ್ಬಿಟ್ಟು ಪ್ರತಿಜ್ಞೆ ಮಾಡಿದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಹಾಗಾಗಿ ನಿಸ್ವಾರ್ಥ ಯುವಕರು ತಮ್ಮ ಜೀವನವನ್ನ ಪಣವಾಗಿ ತೊಟ್ಟು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದಿಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನ ಸೇರಿಸೋದು ಬಹಳ ಕಷ್ಟದ ಕೆಲಸ. ಇನ್ನೊಂದು ಪಾಕಿಸ್ತಾನ ಆಗ್ತೀವಿ, ಇಲ್ಲ ಇನ್ನೊಂದು ಬಾಂಗ್ಲಾದೇಶ ಆಗ್ತೀವಿ. ಹಾಗಾಗಿ ಬಂಧುಗಳೇ, ಇವತ್ತು ಇಲ್ಲೆಲ್ಲ ಸೇರಿದರೆ ಯುವಕರು, ಇಲ್ಲಿ ನಾನೊಬ್ಬನೇ ತಲೆ ಕೂದಲು ಬೆಳ್ಳಗಾಗಿರೋದು ಅಂದ್ರೆ ಹಿಂದೂ ಸಂಘಟನೆ ತನ್ನ ಪ್ರವರ್ಧಮಾನಕ್ಕೆ ಬರ್ತಾ ಇದೆ. ಹಾಗಾಗಿ ನಾವೆಲ್ಲ ಈ ಹಿಂದೂ ತೇರನ್ನ ಎಳೆಯೋದಕ್ಕೆ ಸಹಕಾರಿಗಳಾಗಬೇಕು, ಎಲ್ಲ ಕಾರ್ಯಕ್ರಮಗಳಲ್ಲೂ ಸೇರಬೇಕು ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಕೆಲವು ಹಿರಿಯರಿದ್ದಾರೆ, ಎರಡೆರಡು ನಿಮಿಷ ಅವರು ಮಾತಾಡ್ತಾರೆ. ಜೈ ಶ್ರೀರಾಮ್. ಎರಡು ಎರಡು ಕೈ ಎತ್ತಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಒಂದೇ ಒಂದೇ.
ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಈ ದಿನ ಇಷ್ಟೊಂದು ಆವೇರು ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ನ ಗಡಿಪಾರು ಮಾಡಬೇಕು, ಇಲ್ಲದ್ರೆ ಅವ್ರಿಗೆ ಶೂಟ್ ಮಾಡಕ್ಬೇಕು. ಈ ಮದ್ದೂರಲ್ಲಿ ಐನೂರು ಹಿಂದೂಗಳ ಮೇಲೆ ಎಫ್ I R ಹಾಕಿರೋದು ವಾಪಸ್ ತಗಬೇಕು. ಹಿಂಗೆ ಇವತ್ತು ಯಾವ ಪ್ರಪಂಚದಲ್ಲಿ ಯಾವ ಹಿಂದೂಗಳಿಗೆ ತೊಂದರೆ ಆದ್ರೂ ನಮ್ದು ವಿಶ್ವ ಹಿಂದೂ ಪರಿಷತ್ ಬಜರಂಗದ ಉಗ್ರ ಹೋರಾಟ ಮಾಡ್ತೀವಿ, ಕೊನೆಯವರೆಗೂ ನಮ್ಗೆ ನ್ಯಾಯ ಸಿಗೋದಾಗ ಹೋರಾಡ್ತೀವಿ ಅಂತ ಹೇಳಿ ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ.
ಬೋಲೋ
ಬರೋ ಹಿಂದೂ ಪರಿಷತ್ತಿಗೆ, ಬರೋ ಹಿಂದೂ ಧರ್ಮಕ್ಕೆ. ಈ ಕಾಂಗ್ರೆಸ್ ಸರ್ಕಾರ ಹಿಂದೂ ಧರ್ಮನ ಹತ್ತಿಕ್ಕಕ್ಕೆ ಕೆಲಸ ಮಾಡ್ತಿದೆ. ಇವತ್ತು ನಾವು ಪಾಕಿಸ್ತಾನದಲ್ಲಿ ಇದೀವೋ ಭಾರತ ದೇಶದೊಳಗೆ ಇದೀವೋ ಅನ್ನೋ ವಿಚಾರ ನಮ್ಮ ಹಿಂದೂ ಧರ್ಮದ ಜನಾಂಗ ಯೋಚನೆ ಮಾಡಬೇಕಾಗಿದೆ. ಇವತ್ತು ನಾವೆಲ್ಲ ಒಂದು ಅಂದರೆ ಇವತ್ತು ನಮ್ಮಲ್ಲೇ ಭಿನ್ನ ಭಿನ್ನ ಅಭಿಪ್ರಾಯ ಉಂಟು ಮಾಡ್ತಕ್ಕಂಥ ಹಿಂದೂ ಧರ್ಮದ ಒಡೆಯುವಂತ ಕೆಲಸ ಮಾಡ್ತಾ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾ, ಆ ಕಾಂಗ್ರೆಸ್ ಸರ್ಕಾರ ಹಿಂದೂ ಜನರ ಯಾರ ಓಟ್ ಹಾಕ್ಸಂದಿಲ್ಲ, ಎಲ್ಲ ಬೇರೆ ಜನಾಂಗದ ಓಟ್ ಹಾಕ್ಸಂದ್ರೆ ಅಂತಕ್ಕಂಥ ಒಂದು ತೀರ್ಮಾನ ತಗೊಂಡಾರೆ. ಹಿಂದೂ ಜನ ಎಚ್ಚೆತ್ಕೋಬೇಕಾಗಿದೆ. ಇವತ್ತು ನಮ್ಮ ಧರ್ಮನೇ ನಾಶ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಯಾದ ಉತ್ತರವನ್ನು ಹಿಂದೂ ಜನಗಳು ಅವರಿಗೆ ಒಂದು ಶಿಕ್ಷೆಯನ್ನು ಕೊಡಬೇಕಾಗುತ್ತೆ. ಚುನಾವಣೆ ಬಂದಾಗ ಸರಿಯಾದ ಉತ್ತರವನ್ನು ಕೊಡೋಕೆ ಸವಲ್ಲ ಸಿದ್ದು ಹಿಂದೂ ಜನ ಒಂದಾಗಿ ಒಗ್ಗಟ್ಟಾಗಿ ಅವ್ರಿಗೆ ಒಂದು ಸರಿಯಾದ ಒಂದು ನಿರ್ಧಾರ ಕೊಡಬೇಕು ಅಂತ ಹೇಳ್ತಾ, ಹಿಂದೂ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ತಾ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ವಂದಿಸಿ ಈ ಮಾತನ್ನು ಮುಗಿಸ್ತಿದ್ದೀನಿ.
ನಮ್ಮ ಕಾರ್ಯಕರ್ತರಾದ ಸಿದ್ದು ಅವರು ಒಂದೆರಡು ಮಾತಾಡ್ತಾರೆ. ನಂತರ ನಾವಿಲ್ಲಿಂದ ತಹಸೀಲ್ದಾರ್ ಅವರ ಕಚೇರಿಗೆ ಹೋಗ್ಬಿಟ್ಟು ನಮ್ಮ ಮನವಿಯನ್ನ, ನಮ್ಮ ನೋವನ್ನ ಅವ್ರ ಹತ್ರ ತೋಡ್ಕೊಳ್ಳೋಣಂತೆ.
ಜೈ ಶ್ರೀರಾಮ್. ಈ ಕಾಂಗ್ರೆಸ್ ಸರ್ಕಾರ ಏನು ಹಿಂದೂ ವಿರೋಧಿ ಧೋರಣೆಯನ್ನ ತೋರಿಸ್ತಿದೆ. ಮದ್ದೂರು ಗಲಾಟೆ ಇರ್ಬೋದು, ಭದ್ರಾವತಿಯ ಗಲಾಟೆ ಇರ್ಬೋದು, ಇದೆಲ್ಲದಕ್ಕೂ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಕೂಡ ಹಿಂದೂಗಳೆಂದು ನೆನಪಿರ್ಲಿ. ನೀವುಗಳು ಹೋಗೋದು ನಿಮಗೆ ಕಷ್ಟ ಬಂದಾಗ ನಿಮಗೆ ಒಳ್ಳೆ ಆರೋಗ್ಯ ಕೊಡು ಅಂತೇಳಿ ತಾಯಿ ಚಾಮುಂಡೇಶ್ವರಿಯನ್ನ ಪ್ರಾರ್ಥನೆ ಮಾಡ್ತೀರಿ ಬಿಟ್ರೆ ಯಾವುದೇ ಮಸೀದಿಗೆ ಹೋಗಲ್ಲ, ಯಾವುದೇ ಚರ್ಚಿಗೆ ಹೋಗಲ್ಲ. ನೀವು ಮಸೀದಿಗೆ ಹೋಗಿ ಟೋಪಿ ಹಾಕಿದ್ರಿ ಅಂದ್ರೂ ಕೂಡ ಅದು ನಿಮ್ಮ ವೋಟ್ ಬ್ಯಾಂಕಿಗೋಸ್ಕರ ಹೋಗ್ತೀರಿ ಹೊರತು ಏ ಅಲ್ಲ ನನಗೆ ಒಳ್ಳೆ ಆರೋಗ್ಯ ಕೊಡು, ಐಶ್ವರ್ಯ ಕೊಡು, ನೆಮ್ಮದಿ ಕೊಡು ಅಂತೇಳಿ ಯಾವುದಕ್ಕೂ ಕೇಳೋದಿಲ್ಲ. ನೀವು ಕೇಳೋದೇನಿದ್ರು ಚಾಮುಂಡೇಶ್ವರಿ ತಾಯಿಗೆ. ಹಾಗಾಗಿ ನಿಮಗೆ ಎಚ್ಚರಿಕೆ ಇರ್ಲಿ. ನೀವುಗಳು ಹಿಂದೂಗಳು ನಿಮ್ಗೆ ಮದ್ದೂರ್ ಗಲಾಟೆ ಮಾಡ್ತೀರಿ, ಮದ್ದೂರ್ ಗಲಾಟೆಯಲ್ಲಿ ಹೇಳ್ತೀರಿ, ಸಮಸ್ಯೆ ಶಾಸಕರು ಹೇಳ್ತಾರೆ ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಮ್ಸ್ ಆಗಿ ಹುಡ್ತೀನಿ ಅಂತ ಹೇಳಿ. ಮುಸ್ಲಿಮ್ಸ್ ಆಗಿ ಹುಟ್ಟಿದ ತಕ್ಷಣ ಏನ್ ನಿಮಗೆ ಕೊಂಬರಲ್ಲ? ಹಿಂದೂಗಳಿದ್ರೆ ಕೂಡ ಈ ಭಾರತ ದೇಶ ನಡೆಯೋದು, ಹಿಂದೂಗಳಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಎಲ್ರಿಗೂ ಏನೇ ತೊಂದರೆ ಆದ್ರೂ ಹಿಂದೂಗಳಿಗೆ ನೇರ ಹೊಣೆ ಕಾಂಗ್ರೆಸ್ ಸರ್ಕಾರ ಆಗ್ತದೆ. ಅದನ್ನ ಯಾವತ್ತೂ ಎಚ್ಚರಿಕೆಯಿಂದ ಇರ್ಬೇಕು. ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಮುಸ್ಲಿಮ್ಸ್ ಅವ್ರನ್ನ ಓಲೈಕೆ ಮಾಡಬೇಡಿ. ನಿಮಗೆ ಹಿಂದೂ ಧರ್ಮದ ಮೇಲೆ, ಹಿಂದೂ ದೇಶದ ಮೇಲೆ ನಂಬಿಕೆ ಇರ್ಲಿ. ನಮ್ದು ಯಾವತ್ತಿದ್ರು ಕೂಡ ಹಿಂದೂ ದೇಶ ಆಗ್ಲಿಕ್ಕೆ ಅಂತಂದು ಹೋರಾಡ್ತೇವೆ. ಎಷ್ಟೇ ಕಷ್ಟ ಆಗ್ಲಿ, ಯಾವುದೇ ಸರ್ಕಾರ ಬರ್ಲಿ, ಯಾರೇ ಮುಖ್ಯಮಂತ್ರಿ ಆಗಿರ್ಲಿ, ಅವರಿಗೆ ಹಿಂದೂ ಸಮಾಜ ಉತ್ತರ ಕೊಟ್ಟೇ ಕೊಡ್ತದೆ. ಮಾನ್ಯ ಚನ್ನಗಿರಿ ಶಾಸಕರಾದಂತ ಬಸವರಾಜ್ ಅವರಿಗೂ ಕೂಡ ಒಂದ್ ಮಾತು ಹೇಳ್ತೀನಿ, ನೀವು ಕೂಡ ಆರಾಧಿಸೋದು ಗಣಪತಿ.
ನೀವು ಕೂಡ ಆರಕ್ಷಕ ಗಣಪತಿಯನ್ನ ಈ ಗಣಪತಿ ವಿಸರ್ಜನೆಗೆ ನಮಗೆ ಡಿಜೆದಕ್ಕೆ ಅವಕಾಶ ಕೊಡಲ್ಲ, ಅವರಿಗೆ ದಿನಕ್ಕೆ ಐದ್ ಸರಿ ನಮಾಜ್ ಮಾಡೋದಕ್ಕೆ ಒಂದೊಂದು ಮಸೀದಿಗೆ ನಾಲ್ಕು ಐದು ಮೈಕ್ ಆನ್ ಮಾಡ್ಕೊಡ್ತೀರಿ, ನಮಗೆ ಎರಡು ಡಿಜೆ ಸ್ಪೀಕರ್ ಅಂತ ಪರ್ಮಿಷನ್ ಕೊಡ್ತೀರಿ. ಆದ್ರೆ ಅಲ್ಲಿ ನೋಡಿದ್ರೆ ಎರಡು ಡಿಜೆ ಸ್ಪೀಕರ್ನ ಆಫ್ ಮಾಡಿಸ್ಕೊಂಡು ನೀವು ತಗೊಂಡೋಗ್ರಿ ಅಂತೀರಿ. ನಿಮ್ಮದು ಯಾವ ಡಬಲ್ ಸ್ಟ್ಯಾಂಡರ್ಡ್ ರಾಜಕಾರಣ ಮಾಡ್ತಿದ್ದೀರಿ ಅಂತೇಳಿ ಖಂಡಿತವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಇಡೀ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ವಿರುದ್ಧವಾಗಿ ನಡ್ಕೊಂತ ಇದೆ ಬಿಟ್ರೆ ಹಿಂದೂಗಳಿಗೋಸ್ಕರ ಇವತ್ತಿನ ತನಕ ಯಾವುದನ್ನೂ ಮಾಡ್ಲಿಲ್ಲ. ಹಾಗಾಗಿ ನೇರ ನೇರವಾಗಿ ನಾವು ಹಿಂದೂಗಳ ಆಕ್ರೋಶನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಮತ್ತೆ ಅವರ ಸರ್ಕಾರಕ್ಕೆ. ಮತ್ತೆ ಗೃಹ ಸಚಿವರೇ, ಈ ಚನ್ನಗಿರಿಯನ್ನ ಮಿನಿ ಪಾಕಿಸ್ತಾನ ಮಾಡಲು ಹೊರಟಿದ್ದಾರೆ. ಅದಕ್ಕೂ ಕೂಡ ನೀವು ಪೊಲೀಸ್ ಇಲಾಖೆಗೆ ಕಲ್ಲೆರಿತಾರೆ, ಆದ್ರೆ ನೀವು ಅದನ್ನ ಸಮರ್ಸ್ಕೊಂತೀರಿ. ಏನಾದ್ರೂ ಕೇಳಿದ್ರೆ ಕಠಿಣ ಕ್ರಮ ಕಠಿಣ ಕ್ರಮ ಅಂತೀರಿ. ಕಠಿಣ ಕ್ರಮದ ಅರ್ಥವನ್ನು ಫಸ್ಟ್ ತಿಳ್ಕೊಂಡು ಮುಂದಿನ ನಿಮ್ಮ ಅಧಿಕಾರವನ್ನ ಚಲಾವಣೆ ಮಾಡ್ರಿ. ಮತ್ತೆ ಇನ್ನೂ ಗಣಪತಿಗಳನ್ನ ವಿಸರ್ಜನೆ ಮಾಡುವಂತದ್ದಿದೆ. ಎಲ್ಲೇ ಏನೇ ತೊಂದರೆ ಆದ್ರೂ ಕೂಡ ಅದಕ್ಕೆ ನೇರ ಹೊಣೆ ಸರ್ಕಾರ ಆಗ್ತದೆ ಅಂತ ಹೇಳೋ ಮೂಲಕ ಈ ಮೂಲಕ ಸರ್ಕಾರಕ್ಕೆ ಎಚ್ಚರ ಕೊಡ್ತೀವಿ. ಹಿಂದೂಗಳ ರಕ್ಷಣೆಗೆ ನೀವು ಪಣ ತೊಟ್ಟು ನಿಲ್ಬೇಕು ಅಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ. ಜೈ ಶ್ರೀರಾಮ್.
ಎಲ್ಲರೂ ತಹಸೀಲ್ದಾರ್ ಆಫೀಸ್ ಹತ್ರ ಹೋಗಿ ನಮ್ಮ ಮನವಿಯನ್ನ ಕೊಡೋಣ. ಜೈ.